ಇತ್ತೀಚೆಗಷ್ಟೇ ಒಂದು ಸಿನಿಮಾ ನೋಡಿದ್ವಿ. ಆ ಸಿನಿಮಾ ಯಾವುದಪ್ಪ ಅಂದರೆ ಸು from ಸೋ. ಎಲ್ಲರೂ ನೋಡಿರ್ತಾರೆ ಅಂದ್ಕೊಂಡಿದ್ದೀನಿ. ಅಮೆಝಾನ್ ಪ್ರೈಮಲ್ಲೂ ಇದನ್ನು ಬಿಟ್ಟಿದ್ರು. ಎಷ್ಟು ಚೆನ್ನಾಗಿದೆ ಈ ಸಿನಿಮಾ ಅಂದರೆ, ಸಿನಿಮಾ ಮಾಡಬೇಕು ಅಂದರೆ ಲಕ್ಷ ಲಕ್ಷ ಕೋಟಿ ಕೋಟಿ ದುಡ್ಡಿರಬೇಕು ಅಂತ ಏನಿಲ್ಲ. ಜನರಿಗೆ ಇಷ್ಟ ಆಗುವಂಥ ಒಂದು ಒಳ್ಳೆ ಸಿನಿಮಾ ಆಗಿರಬೇಕು, ಒಂದು ಒಳ್ಳೆ ಕಾನ್ಸೆಪ್ಟ್ ಆಗಿರಬೇಕು ಅಷ್ಟೆ. ಒಂದು ಒಳ್ಳೆ ಕಂಟೆಂಟ್ ಇದ್ದರೆ ಸಾಕು ಅಂತ ತೋರಿಸ್ಕೊಟ್ಟ ಮೊಟ್ಟ ಮೊದಲ ಸಿನಿಮಾ ಇದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸು from ಸೋ ಮಲೆನಾಡು ಮತ್ತು ಕರಾವಳಿ ಸೊಗಡನ್ನ ಇರುವಂಥ ಒಂದು ಸೂಪರ್ ಮೂವಿ ಅಂದರೆ ಇದಕ್ಕೇನು ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ಎಷ್ಟು ಚೆನ್ನಾಗಿದೆ ಮೂವಿ, ಕಡಿಮೆ ಬಜೆಟಲ್ಲಿ ಎಷ್ಟು ಕ್ಯಾರೆಕ್ಟರ್ಸ್ ಎಲ್ಲ ಎಷ್ಟು ಸುಂದರವಾಗಿದೆ, ಬ್ಯೂಟಿಫುಲ್ ಆಗಿದೆ ಮೂವಿ. ಸಿನಿಮಾದಲ್ಲಿ ಇರುವಂಥ ಎಲ್ಲ ಪಾತ್ರನೂ super duper. Raj B Shetty acting ಅಂತೂ ತುಂಬ ಚೆನ್ನಾಗಿದೆ. ಆ ಇನೋಸೆನ್ಸ್ ಮುಖ, ಆ ಇನೋಸೆನ್ಸ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಎಕ್ಸ್ಪೆಷಲಿ ರವಿ ಅಣ್ಣನ ಆ್ಯಕ್ಟಿಂಗ್ ಅಂತೂ ಈ ಸಿನಿಮಾದಲ್ಲಿ ಸೂಪರ್ ಡೂಪರ್ ಅಂತಲೇ ಹೇಳ್ತೀನಿ. ಅವ್ರ ರಿಯಲ್ ಹೆಸರು ಗೌತಮ್. ಅವ್ರ ಪಾತ್ರ ಅಂತೂ ಅದ್ಭುತ, ಅತ್ಯದ್ಭುತ. ಆ ಫೇಸ್ ಕಟ್, ಆ ಇನೋಸೆನ್ಸ್ ಫೇಸಿಂದನೇ ಅಷ್ಟು ಚೆನ್ನಾಗಿ ಓಡ್ತು ಅಂತ ನಾನು ಅನ್ಕೋತೀನಿ. ಆ ಕ್ಯಾರೆಕ್ಟ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ಏನು ಪಾತ್ರನ, ಯಾವುದೇ ಒಂದು ಪಾತ್ರನ ಆಯ್ಕೆ ಮಾಡಿಕೊಂಡಾಗ ಆ ಪಾತ್ರಕ್ಕೆ ಒಂದು ಜೀವ ತುಂಬಿದ್ದಾರೆ. ಎಕ್ಸ್ಪೆಷಲಿ ರವಿ ಅಣ್ಣನ ಪಾತ್ರ ಅಂತೂ ಗೌತಮ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಈಗ ಗಾಡಿಗಳಿಗೆ ತುಂಬ ಕ್ರೇಜ್ ಇದೆ, ಟೂ ವೀಲರ್ಗೆ. ಈಗಿನ ಯಂಗ್ಸ್ಟರ್ಸ್ಗಂತೂ ಆ ಥರ ಬೇಕು, ಈ ಥರ ಬೇಕು, F2 ಬೇಕು, F3 ಬೇಕು, ಬುಲೆಟ್ ಬೇಕು, ಇನ್ನೂ ವೆರೈಟೀಸ್ ಆಫ್ ಬೈಕ್ಸು ಆ ಥರ ಈ ಥರ ಅಂತ ಮನೆಗಳಲ್ಲಿ ಪೇರೆಂಟ್ಸ್ನ ಫೋರ್ಸ್ ಮಾಡಿ ತೆಗೆಸ್ಕೊಂಡಿದ್ದವರು ಇದ್ದಾರೆ. ಇನ್ನು ಕೆಲವರು ಅವರೇ ವ್ಯಾಲಂಟ್ರಿಯಾಗಿ ದುಡಿದು ತೊಗೊಂಡಿರೋರು ಇದ್ದಾರೆ. ಆದರೆ ಇಲ್ಲಿ ಕಳೆದೋದಂಥ, ಮರೆತೋದಂಥ ಸ್ಕೂಟ್ರಿಗೆ ರವಿ ಅಣ್ಣವರು ಅದಕ್ಕೊಂದು ಮೆರುಗನ್ನು ಕೊಟ್ಟಿದ್ದಾರೆ, ಅದಕ್ಕೊಂದು ಜೀವ ತುಂಬಿದ್ದಾರೆ. ತುಂಬ ಜನ ಮರ್ತೋಗಿದ್ರು ಸ್ಕೂಟ್ರನ್ನ, ಎಲ್ಲೋ ನಿಲ್ಲಿಸ್ಬಿಟ್ಟಿದ್ರು ಅನ್ಸುತ್ತೆ, ಮಾರಾಕಿದ್ರು ಅನ್ಸುತ್ತೆ. ಯಾರ ಮನೆಗಳಲ್ಲೂ ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ಕಂಡಿಲ್ಲ ಸ್ಕೂಟರ್ಸು. ಆ ಸ್ಕೂಟ್ರಿಗೆ ಜೀವ ತಂದುಕೊಟ್ಟವರು ರವಿ ಅಣ್ಣವರು. ಇದನ್ನು ಈ ಮೂವಿ ನೋಡಿದ್ರೆ ಮನ್ಸಾರೆ ನಗ್ತೀರಾ, ಮನ್ಸಾರೆ ಖುಷಿ ಪಡ್ತೀರಾ. ಎಷ್ಟೇ ನೀವು ದುಃಖದಲ್ಲಿದ್ದರು, ಎಷ್ಟೇ ನೋವಲ್ಲಿದ್ದರು, ಎಷ್ಟೇ ಬೇಜಾರಲ್ಲಿದ್ದರು ಈ ಮೂವಿನ ನೋಡಿ. ಈಗ ಕಲರ್ಸ್ kannadaಲ್ಲಿ ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕ್ ಏನೋ ಬರ್ತಾ ಇದೆ ಅನಿಸುತ್ತೆ. ಎಲ್ಲರೂ ಬಿಡುವು ಮಾಡಿಕೊಂಡು ತಮ್ಮ ತಮ್ಮ ಕೆಲಸಗಳನ್ನು ಬೇಗ ಮುಗಿಸಿ TV ಮುಂದೆ ಕೂತ್ಕೊಂಡು ದಯವಿಟ್ಟು ಈ ಸಿನಿಮಾ ನೋಡಿ, ಮನಸಾರೆ ನಗ್ರಿ, ಮನಸಾರೆ ಖುಷಿ ಪಡಿ.
ಏನೇ ಕಷ್ಟಗಳು, ಏನೇ ನೋವುಗಳಿದ್ರು ಅದೆಲ್ಲ ರಿಲ್ಯಾಕ್ಸ್ ಆಗುತ್ತೆ. ನಗೋದ್ರಿಂದ ಮನಸ್ಸಿಗೆ ತೃಪ್ತಿ ಸಿಗತ್ತೆ, ನಿಮ್ಮ ಆಯಸ್ಸು ಇನ್ನೂ ಹೆಚ್ಚಾಗತ್ತೆ. ಹಾಗಾಗಿ ಈ ಮೂವಿನ ನೋಡೋದು ಮಿಸ್ ಮಾಡ್ಕೋಬೇಡಿ. ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಾಗ ಆ ಸಿನಿಮಾನ ದಯವಿಟ್ಟು ಥಿಯೇಟ್ರ್ಗಳಲ್ಲಿ ನೋಡಿ kannada ಸಿನಿಮಾಗಳನ್ನು ಬೆಳೆಸೋದು ನಮ್ಮ ಕರ್ತವ್ಯ. ನಮ್ಮ ಕರ್ತವ್ಯನೂ ಹೌದು, ನಮ್ಮ ಭಾಷೆ ಉಳಿಸ್ಬೇಕಾದ್ರೆ ಅದು ನಮ್ಮ ಧರ್ಮನೂ ಹೌದು. ನಮ್ಮ ಸಿನಿಮಾಗಳನ್ನು ಬೆಳೆಸಬೇಕು, ಉಳಿಸುವಂಥ ಧರ್ಮ ನಮ್ಮದಾಗಿರುತ್ತೆ. ಹಾಗಾಗಿ ಎಲ್ಲರೂ kannada ಸಿನಿಮಾನ, ಒಂದು ಒಳ್ಳೆ ಸಿನಿಮಾ, ಎಲ್ಲ ಸಿನಿಮಾಗೂ ಹೋಗಿ ಅಂತ ನಾನು ಹೇಳಲ್ಲ, ಒಂದು ಒಳ್ಳೆ ಸಿನಿಮಾ ಬಂದಾಗ ಅದನ್ನು ಪ್ರೋತ್ಸಾಹ ಮಾಡೋದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ, ನಮ್ಮ ಹಕ್ಕು ಕೂಡ ಆಗಿರುತ್ತೆ. ಹಾಗಾಗಿ ಇಂಥ ಒಳ್ಳೆ ಸಿನಿಮಾ ಬಂದಾಗ ಮನೆಯವರೆಲ್ಲರೂ ಕೂತ್ಕೊಂಡು ನೆಮ್ಮದಿಯಾಗಿ ಖುಷಿಯಾಗಿ ನೋಡಿ ಮನಸಾರೆ ನಗರಿ. ಮೊದಲು ನಗದನ್ನು ಕಲೀರಿ, ಒಳ್ಳೆಯದನ್ನು ಸ್ಪ್ರೆಡ್ ಮಾಡೋಣ, ಒಳ್ಳೆಯದನ್ನಷ್ಟೇ ಮಾತಾಡೋಣ, ಒಳ್ಳೆಯದನ್ನಷ್ಟೇ ಕೇಳೋಣ. ಆಗ ನಮ್ಮ ಜೀವನವೂ ಚೆನ್ನಾಗಿರುತ್ತೆ, ನಮ್ಮನ್ನು ನೋಡಿ ನಮ್ಮ ಜೊತೆ ಮಾತಾಡೋರ ಜೀವನವೂ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಒಳ್ಳೆ ಅಚ್ಚುಕಟ್ಟಾಗಿ ಸು from ಸೋ ಮೂವಿ ಕೊಟ್ಟಂಥ rajbshetty ಅವರಿಗೆ ಧನ್ಯವಾದಗಳು.